ಅಯ್ಯೋ, ಸುಸ್ತಾಗ್ಬಿಟ್ಟಿದ್ದೀನಿ ಗೈಸ್, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ.
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಬೇಗ ವಿಡಿಯೋ ಮಾಡಿದ್ದೀನಿ. ಇದು ದೀಪಾವಳಿ ಹಬ್ಬದ್ದು. ಬೇಗ ವಿಡಿಯೋ ಮಾಡಿಕೊಂಡು ಬೇಗ ಎಡಿಟ್ ಮಾಡಿ ಹಾಗೆ ಬೇಗ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಬೆಳಗ್ಗೆ ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡ್ಬಿಟ್ಟಿದ್ವಿ. ಸೊ ಅದಾದಮೇಲೆ ಗೋಪೂಜೆ ಇರುತ್ತಲ್ವ, ಸೊ ಗೋಪೂಜೆಗೆ ಗೋ ತುಂಬ ಮಳೆ ಬರ್ತಾಯಿತ್ತು. ಸೊ ಹಸು ಬರಲಿ ಅಂತ ಕಾಯ್ತಾ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾಯಿದ್ದೆ. ಅಷ್ಟರೊಳಗೆ ಪೂಜೆ ಆಗೋಗಿತ್ತು ಮನೆಯದು. ಸೊ ಫೈನಲಿ ಹಸು ಬಂತು. ಆ್ಯಕ್ಚುಲಿ ನಾನು ತುಂಬ ಟೆನ್ಷನ್ ಆಗಿಬಿಟ್ಟಿದ್ದೆ, ಏಕೆಂದರೆ ಬಾಗಿಲು ತುಂಬ ಚಿಕ್ಕದಿರೋದ್ರಿಂದ ನಮ್ಮದು ದೊಡ್ಡ ಹಸು ಬಂದರೆ ಹೆಂಗಪ್ಪ ಏನು ಅಂತ ಅಂದ್ಕೊಂಡಿದ್ದೆ. Because ಇದು 1st time ಇಲ್ಲಿ ನಮ್ಮ ಮನೇಲಿ ಊಟ ಮಾಡ್ತಾಯಿರೋದು. ಸೊ because first ವರ್ಷ ಅಮ್ಮನ ಮನೇಲಿ, ಸೆಕೆಂಡ್ ಇಯರ್ ಮಾಡೋ ಹಾಗಿರಲಿಲ್ಲ. ಸೊ ಇದು ಥರ್ಡ್ ಇಯರ್. ಸೊ ಹಾಗಾಗಿ <laughs> ಹಸುದೊಂದು ಟೆನ್ಷನ್ ಇತ್ತು. ಆ ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗೆ ಟೆನ್ ಟೆನ್ ಓ ಕ್ಲಾಕ್ ಆಗಿತ್ತು. ಗೋಮೂ ಪೂಜೆ ಎಲ್ಲ ಮುಗಿಸಿ ಮಾಡಿದಷ್ಟೇ. ಸ್ವಲ್ಪ ಆಚೆ ಈಚೆ ತಡವಡಿಸ್ತೀನಿ, ಪ್ಲೀಸ್ ಅದಕ್ಕೆ ಕ್ಷಮೆ ಇರಲಿ. ಬಟ್ ನನಗೆ ಬೇಗ ಅಪ್ಲೋಡ್ ಮಾಡೋಣ ಅನ್ನೋ ಇದರಲ್ಲಿ ವಾಯ್ಸ್ ಓವರ್ ಕೊಟ್ಟಿರ್ತೀನಿ. ಏನಾದ್ರು ತಪ್ಪಾಗಿದ್ದರೆ ಮಿಸ್ಟೇಕ್ಸ್ನ ಕಂಟಿನ್ಯೂ ಮಾಡಲ್ಲ. ಗೋಪೂಜೆ ಎಲ್ಲ ಆಗಿದ ತಕ್ಷಣ ನಾನು ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಸಂಜೆಯೊಳಗೆ ಲಕ್ಷ್ಮೀ ಪೂಜೆ ಬೇರೆ ಮಾಡೋದಿತ್ತಲ್ವ, ನಂಗೆ ತುಂಬ ಇಷ್ಟ ಲಕ್ಷ್ಮಿ ಎಲ್ಲ ಕೂರಿಸ್ಬೇಕು ಮನೇಲಿ ಅಂತ. ಸೊ ಅಮ್ಮನ ಮನೇಲೂ ಮಾಡ್ಕೊಂಬಂದಿದ್ದೆ, ಇಲ್ಲೂ ಆ ಥರ ಇತ್ತು, ಹಾಗಾಗಿ ಮಾಡಿಕೊಂಡೆ. ಆ್ಯಂಡ್ ಇದು ಡೆಕೋರೇಷನ್ ಆ್ಯಕ್ಚುಲಿ ನನಗೆ ಮನಸ್ಸಲ್ಲಿತ್ತು, ಬಟ್ ಏನಂದರೆ ಮನೆ ಹಳೇದು, ಒಂದು ಮೊಳೆನೂ ಮಾಡಿ ಚುಚ್ಚೋಕ್ಕಾಗಲ್ಲ ಇಲ್ಲಿ, ತುಂಬ ಕಷ್ಟ ಆಗುತ್ತೆ. Sixty plus years old house ಅಲ್ವಾ. ಸೊ ಬಟ್ ಆದರೆ ನನ್ನ ಹಸ್ಬೆಂಡ್ ಬಿಡಲಿಲ್ಲ, ತೊಗೊಂಡು ಬಂದರು. ಡಬಲ್ ಟೇಪ್ ಗಮ್ಮೆಲ್ಲ ಹಾಕಿ ಒನ್ ಅವರ್ ಅದಕ್ಕೆ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಇಬ್ಬರು ಮಾಡಿದ್ವಿ. ಅಷ್ಟರಲ್ಲಿ ಸ್ಯಾರೀಸ್ ಮಾತ್ರ ನಾನು ಅವತ್ತಿಂದನೇ ಉಡಿಸ್ತೀನಿ. ಸ್ನಾನ ಆಗಿರುತ್ತೆ, ಪೂಜೆ ಆಗಿರುತ್ತೆ, ಮತ್ತು ಹಿಂದಿನ ದಿನ ಎಲ್ಲ ಫೋಲ್ಡ್ ಮಾಡಿ ನಾನು ಉಡ್ಸಲ್ಲ, ಅವತ್ತಿನ ದಿನವೇ ಮಾಡಿ ಉಡಿಸ್ತೀನಿ. ಸೊ ಹಾಗಾಗಿ ಅವತ್ತಿನ ಅಡುಗೆ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡಿದ್ದು. ಪ್ರಿಪೇರ್ ಎಲ್ಲ ಮಾಡೋಷ್ಟ್ರೊಳಗೆ ಫೈವ್ ಫೈವ್ ತರ್ಟಿ ಆಯಿತು. ಇಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮಾಡಿಟ್ಬಿಟ್ಟಿದ್ದೆ. ಓನ್ಲಿ ಏನಂದರೆ ಹೋಳಿಗೆ ಮಾತ್ರ ತಟ್ಟಿರಲಿಲ್ಲ ಅಷ್ಟೇ. ಸೊ ಸೀರೆ ಉಡ್ಸೋಕ್ಕೆ ಬರೋದ್ರಿಂದ ನನಗೇನು ಅಷ್ಟೊಂದು ಟೈಮ್ ತೊಗೊಳ್ಳಿಲ್ಲ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಸ್ಯಾರಿ ಉಡ್ಸ್ದೆ ಲಕ್ಷ್ಮಿಗೆ. ಸೊ ಡೆಕೋರೇಷನ್ ಅಂದರೆ ಇಷ್ಟೇ, ಎಲ್ಲ ಮಾಡ್ಕೊಳೋಷ್ಟ್ರೊಳಗೆ ಸಾಕಾಗೋಯಿತು. ಅಂದರೆ ನಂದು ಹಿಂದಿನ ದಿನ ತನಕನೂ ವರ್ಕ್ ಇತ್ತು. ಸೊ ಬ್ಲೌಸಸ್ ಎಲ್ಲ ಕಸ್ಟಮರಿಗೆ ಕೊಡೋದೆಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟು ನಾನು ಮತ್ತೆ ಮನೆಗೆ ಬೆಳಗ್ಗೆ ಎಲ್ಲದು ಗೋಮೂತ್ರ ಹಾಗೆ ದೇವಸ್ಥಾನದಿಂದ ಎಲ್ಲ ನೀರೆಲ್ಲ ತೊಗೊಂಬಂದ್ಬಿಟ್ಟು ಪಾದುಳ್ಕ ಎಲ್ಲ ತೊಗೊಂಬಂದು ಸಿಂಬಿಸ್ಕೊಂಡು ನಾವೆಲ್ಲ ಹಬ್ಬ ಸ್ಟಾರ್ಟ್ ಮಾಡಿದ್ದು. ಸೊ ಖುಷಿ ಇತ್ತು. ಎಷ್ಟೇ ಬೇ ಎಷ್ಟೇ ಮೈಕೈ ನೋವು ಸುಸ್ತಿದ್ರು ಅದೆಲ್ಲ ಹೊರಟೋಯ್ತು. ಲಕ್ಷ್ಮಿ ಕ್ಲೀನಾಗಿ ಪೂಜೆ ಆಗಿದ ತಕ್ಷಣವೇ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ನಾವಿಬ್ಬರು ಇಬ್ಬರೇ ಇರೋದ್ರಿಂದ ಇಬ್ಬರು ಹಂಚ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಎಲ್ಲ ಮುಗಿಸೋಷ್ಟ್ರೊಳಗೆ ಎಡೆ ಎಲ್ಲ ಹಾಕಿ ದೇವಿರಮ್ಮನ ಆರತಿ ಬೆಳಗಿ ಎಲ್ಲ ಮುಗಿಸೋಷ್ಟ್ರೊಳಗೆ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಸೊ ಅದಾದಮೇಲೆ ದೇವಿರಮ್ಮನ ಎಡೆನ ನಾವು ಹಸುಗೆ ಕೊಡ್ತೀವಿ. ಸೊ ಇವ್ರು ಮಾತ್ರ ಎಂಟು ಏಯ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಹೊಟ್ಟೆ ಹಸಿತದೆ, ನಾನು ಊಟ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸೊ ಹಾಗಾಗಿ ಅವ್ರಿಗೆ ಊಟ ಬಡಿಸಿದೆ. ಅದು ವೀಡಿಯೋಸ್ ಎಷ್ಟೊಂದು ಮಾಡ್ಕೋಬೇಕಿತ್ತು, ಬಟ್ ಸ್ವಲ್ಪ ಲ್ಯಾಕ್ ಆಗುತ್ತೆ. ವೀಡಿಯೋ ಮಾಡ್ಕೋಬೇಕು, ಅದೇ ಏನೋ ಟೈಮ್ ಆಗೋದು, ಅಯ್ಯೋ ಟೈಮ್ ಆಗ್ಬಿಡುತ್ತೆ ಇನ್ನೇನೋ ಅನ್ನೋಷ್ಟರೊಳಗೆ ಮೊಬೈಲೆಲ್ಲೋ ಇಟ್ಟಿರ್ತೀವಿ, ಅದು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ನೆಕ್ಸ್ಟ್ ಅಪ್ಡೇಟ್ ಅಪ್ಡೇಟ್ ಹಾಕ್ತೀನಿ ಗೈಸ್, ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ. ಕುಂಕುಮಕ್ಕೆಲ್ಲ ಹೆಣ್ಮಕ್ಳನ್ನ ಕರೆದಿದ್ದೆ. ಸೊ ಅವ್ರದ್ದೆಲ್ಲ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ನಾನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಊಟ ಮಾಡಿರಲಿಲ್ಲ, ಅವ್ರು ಊಟ ಮಾಡಿದ್ರು. ಸೊ ಅವರೆಲ್ಲ ಬಂದು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಮಡ್ಲಕ್ಕೆಲ್ಲ ತೊಗೊಂಡು ಹೋದ್ಮೇಲೆ ನಾನು ಊಟ ಮಾಡಿ ಮುಗಿಸ್ದೆ. ಆವತ್ತಿನ ದಿನವೇ ನಾನು ಲಕ್ಷ್ಮಿನ ಸಡಲ್ಸೋದೆಲ್ಲ ಏನೂ ಮಾಡಲಿಲ್ಲ, ಯಾಕೆಂದರೆ ನೆಕ್ಸ್ಟ್ ಡೇ ಏನು ಶುಕ್ರವಾರ ಏನಿರಲಿಲ್ಲ, ಥರ್ಸ್ಡೇ ಇತ್ತಲ್ವ. ಸೊ ಹಾಗಾಗಿ ಮಾರನೇ ದಿನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬರೀ ಆರತಿ ಮಾಡ್ತಾರಲ್ಲ, ದೃಷ್ಟಿ ತೆಗಿತಾರಲ್ಲ, ಸೊ ಅದನ್ನೆಲ್ಲ ತೆಕ್ಕೊಂಬಿಟ್ಟು ನಾವು ಪಟಾಕಿ ಎಲ್ಲ ಏನೂ ಹಚ್ಚಲ್ಲ ಗೈಸ್. ಆಯಿತು, ತುಂಬ ವರ್ಷಗಳಾಯಿತು ಆ ಥರ ಪಟಾಕಿ ಎಲ್ಲ ಏನೂ ಹಚ್ಚಲ್ಲ. ಸುಸ್ಸುರು ಬತ್ತಿ ಹೂವಿನ ಕುಂಡ ಆದರೂ ಹಚ್ತಾಯಿದ್ವಿ, ಈ ವರ್ಷ ಅದನ್ನು ಹಚ್ಚಲಿಲ್ಲ ನಾವು. ನಮ್ಗೆ ಇಷ್ಟ ಆಗಲಿಲ್ಲ, ಅವ್ರಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇರಲಿಲ್ಲ. ಬರೀ ದೀಪ ಹಚ್ಚಿದ್ವಿ ಅಷ್ಟೇ. ಇದು ಫೈನಲ್ ಲುಕ್ ಗೈಸ್ ನಮ್ಮ ಮನೆಯದು. ಎಷ್ಟು ಖುಷಿ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ವಿ ಇಬ್ಬರು. ಇದು ನಮ್ಮ ಮನೆ ದೇವ್ರ ಮನೆಯದು ಇದು ಆ್ಯಕ್ಚುಲಿ ವಿಡಿಯೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.